Hello friends, welcome to KANAMADI IAS and KAS YouTube channel. ನೋಡಿ, ಆಗಸ್ಟ್ 1ರಿಂದ ಭಾರತದಲ್ಲಿ ಈ UPI ಏನಿದೆ, PhonePe, Google Pay and Amazon Pay, these all the ಟ್ರಾನ್ಸಾಕ್ಷನ್ಗಳು ಏನಾಗ್ತವೆ, ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾಗ್ತವೆ, ಪರ್ಟಿಕ್ಯುಲರ್ಲಿ UPIನಲ್ಲಿ ಹೊಸ ಒಂದು 7 ನಿಯಮಗಳನ್ನು ಜಾರಿಗೆ ತರಲಾಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಭಾಳ ಸರ್ತಿ ನೀವು ಫೋನ್ಪೇ ಮಾಡುವಾಗ ಈ ಪ್ರೊಸೆಸಿಂಗ್ ಅಂತ ಬಿಟ್ಟು ಬಿಡುತ್ತೆ. ಓಕೆ, ಆ್ಯಂಡ್ ಇವತ್ತು ಜನರಿಗೆ ಈ ಒಂದು ವ್ಯವಸ್ಥೆ ಬಂದು ಎಷ್ಟೆಲ್ಲ ಹೆಲ್ಪ್ ಆಗಿದೆ ಅಂದರೆ, ಈವನ್ 5 rupees, 2 rupees, 1 rupees ಕೂಡ ಚೇಂಜ್ ಇಲ್ಲದೆ ಇರುವಾಗ UPIನ ಜನ ಉಪಯೋಗ ಮಾಡ್ತಿದ್ದಾರೆ. ಇದರಿಂದ ಕಿರಾಣಿ ಶಾಪ್ದವ್ರಿಗೆ, ಟೀ ವೆಂಡರ್ಸ್ಗೆ ಆ್ಯಂಡ್ ಆಲ್ the ಹೋಟೆಲ್ಸ್ದವ್ರಿಗೆ, home not guys, ಎಲ್ಲರಿಗೂ ಕೂಡ ಉಪಯೋಗ ಆಗ್ತಾಯಿದೆ, ಅದರೊಳಗೇನು ಡೌಟೇ ಇಲ್ಲ. ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದು ಅನಿವಾರ್ಯ ಆಗಿರ್ತದೆ. ಆ್ಯಂಡ್ ಕೆಲವೊಂದಿಷ್ಟು ಹೊಸ ನಿಯಮಗಳನ್ನ ತಂದಿದ್ದಾರೆ. ಆ ನಿಯಮಗಳು ನಮಗೆಲ್ಲರಿಗೂ ಉಪಯೋಗ ಆಗಲಿ ಅಂತಲೇ ತಂದಿದ್ದು. ಓಕೆ, 30 ಬಿಲಿಯನ್ಗೂ ಹೆಚ್ಚು ಟ್ರಾನ್ಸಾಕ್ಷನ್ಗಳು ಪರ್ ಆ್ಯನಮಲ್ಲಿ ಫೋನ್ಪೇ, ಗೂಗಲ್ ಪೇಯಿಂದ ಆಗ್ತಾ ಇರೋದು. This is really good guys, because ಆರ್ಥಿಕತೆಯಲ್ಲಿ ಎಷ್ಟು ಹಣ ಟ್ರಾನ್ಸಾಕ್ಷನ್ ಆಗ್ತಿದೆ ಅಂತ ಮೊದಲೆಲ್ಲ ಅದನ್ನು ಕಂಡುಹಿಡಿಯೋದು ತುಂಬ ಕಷ್ಟ ಆಗ್ತಿತ್ತು. Because of this UPI and because of people willingness to use that UPI, ಇದು ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ನಾನು ಬ್ರೀಫಾಗಿ ನಿಮಗೆ ಆ 7 ನಿಯಮಗಳು ಏನೇನು ಬದಲಾವಣೆ ತಂದಿದ್ದಾರೆ ಹೇಳ್ತೀನಿ. ಸಾಮಾನ್ಯ ಜನರಿಗೆ, ಬಿಸ್ನೆಸ್ ಪೀಪಲ್ಗೆ, ಈವನ್ ಸ್ಟೂಡೆಂಟ್ಗೂ ಕೂಡ ಈ ನಿಯಮಗಳು ಉಪಯೋಗ ಆಗ್ತವೆ. ಮೊದಲನೇದಾಗಿ UPIನಲ್ಲಿ ಹೊಸ ನಿಯಮಗಳು ಬಂದಿದ್ದಾವೆ. ಸೊ ಅದರೊಳಗೆ ಒಂದನೇ ನಿಯಮನ ನಾವು ನೋಡೋದಾದರೆ, ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಲಿಕ್ಕೆ ಒಂದು ಮಿತಿಯನ್ನು ಹಾಕಿದ್ದಾರೆ. I don't think ಯಾರಾದರೂ ಸ್ಟೂಡೆಂಟ್ ಇದನ್ನು ಬಹಳಷ್ಟು ಯೂಸ್ ಮಾಡ್ತಾರೆ ಅಂತ. ಯಾವಾಗೋ ತಿಂಗಳದಾಗ ಒಂದು ಸರ್ತಿನೋ, 2 ತಿಂಗಳದಾಗ ಒಂದು ಸರ್ತಿನೋ ಮನ್ಯಾಗ ರೊಕ್ಕ ಹಾಕ್ಯವಲ್ಲೇ ನೋಡು ಅಂತ ಅಂದಾಗ ಇದನ್ನು ಉಪಯೋಗ ಮಾಡ್ಬೋದು. ಆದರೆ ಡೆಫಿನೆಟ್ಲಿ ಕಾರ್ಪೊರೇಟ್ಸ್ ಆಗಿರ್ಬೋದು, ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಓಕೆ, ಈ ಹೋಟೆಲ್ದವ್ರು ಆಗಿರ್ಬೋದು, ಅವರು ಭಾಳ ಸರ್ತಿ ಚೆಕ್ ಮಾಡಬೇಕಾಗತ್ತೆ. ಅವತ್ತಿನ ದಿನ ಮುಗಿದ ಮೇಲೆ ಅವರ ಅಕೌಂಟಲ್ಲಿ ಎಷ್ಟು ದುಡ್ಡು ಬಂದಿದ್ದಾವೆ, ಅಥವಾ ಯಾರೋ ಸ್ಮಾಲ್ ಬಿಸ್ನೆಸ್ ಮ್ಯಾನ್ ಅದಾನೆ ಅಂದರೂ ಕೂಡ ಅವರು ಚೆಕ್ ಮಾಡಬೇಕಾಗತ್ತೆ, ಅವರಿಗೆ ಬರಬೇಕಾದಂಥ ದುಡ್ಡು ಬಂದಿದೆ ಇಲ್ವೋ ಅಂತ ಭಾಳ ಸರ್ತಿ ಯೂಸ್ ಮಾಡ್ತಾರೆ. ಇದರ ಗರಿಷ್ಠ ಮಿತಿ, ಇಷ್ಟು ದಿನ ಗರಿಷ್ಠ ಮಿತಿ ಅಂತ ಇರಲಿಲ್ಲ. ಈ ಒಂದು ಬ್ಯಾಲೆನ್ಸ್ ಚೆಕ್ ಮಾಡಲಿಕ್ಕೆ 50 ಬಾರಿ ಮಾತ್ರ ನೀವು ಮಾಡ್ಬೋದು. ಯಾವುದಕ್ಕೆ? ಒಂದು ದಿನಕ್ಕೆ. ಓಕೆ, I don't think 5ಕ್ಕಿಂತನೂ ಜಾಸ್ತಿ ಟೈಮ್ ಯಾರಾದರೂ ಮಾಡ್ತಾರೆ ಅಂತ. ಆದರೆ 50 ಬಾರಿ ಮಾಡಬಹುದು ಅಂತ ಮೊದಲನೇ ನಿಯಮ ಬಂದಿದೆ. ಇನ್ನು ಬ್ಯಾಂಕ್ ಖಾತೆಗಳ ಪಟ್ಟಿಯಲ್ಲಿ ಮಿತಿಯನ್ನು ಹೇರಲಾಗಿದೆ. ನೀವು ನೋಡಿರಿ ಗೈಸ್, ನಿಮ್ಮ ಅಕೌಂಟಿಂದ ಬೇರೆದವ್ರ ಅಕೌಂಟಿಗೆ ನೀವು ದುಡ್ಡು ಕಳಿಸ್ಲಿಕ್ಕೆ ಹೋದಾಗ ಅಲ್ಲಿ ನಿಮ್ಮ ಹೆಸರ ಮೇಲೆ ಯಾವ್ಯಾವ ಬ್ಯಾಂಕ್ ಖಾತೆಗಳನ್ನ ನೀವು ಆ್ಯಡ್ ಮಾಡಿರ್ತೀರಿ ಅದರ ಒಂದು ಪಟ್ಟಿ ಬರುತ್ತೆ. ಓಕೆ, 2, 3, 4, 5, 6, 10 ಬ್ಯಾಂಕ್ಗಳ ಪಟ್ಟಿಯನ್ನು ಜನ ಇಟ್ಟಿರ್ತಾರೆ. ಯಾಕೆ ಹಿಂಗೆ ಯೂಸ್ ಮಾಡ್ತಾರೆ ಅಂದರೆ ಭಾಳ ಸರ್ತಿ ಟ್ಯಾಕ್ಸ್ ಇದನ್ನ ಎಕ್ಸಮ್ಷನ್ ಆಗಲಿಕ್ಕೆ, ಟ್ಯಾಕ್ಸ್ ಬೀಳಬಾರ್ದು ಅಂತಾನೂ ಕೂಡ ಇದನ್ನು ಯೂಸ್ ಮಾಡ್ತಿರ್ತಾರೆ. ಓಕೆ, ಹೀಗೆ ಬ್ಯಾಂಕ್ ಖಾತೆಗಳ ಪಟ್ಟಿ ಮಾಡಲಿಕ್ಕೆ ಅದಕ್ಕೂ ಕೂಡ ಮಿತಿಯನ್ನು ಹೇರಲಾಗಿದೆ. ಇಷ್ಟು ದಿನ ಅದು ಅನ್ಲಿಮಿಟೆಡ್ ಇತ್ತು, ಈಗ ಗರಿಷ್ಠ ಅಂದರೆ 25 ಬ್ಯಾಂಕ್ ಖಾತೆಗಳನ್ನು ನೀವು ಲಿಂಕ್ ಮಾಡ್ಬೋದು, not more than that. Okay, 25 ಖಾತೆಗಳಿಗೆ ಮಾತ್ರ ಅವಕಾಶ ಇದೆ. ಹಾಂ, ನೀವು ಅನ್ಬೋದು ಸರ್ ನನ್ನ ಹತ್ರ ಒಂದೇ ಖಾತೆ ಅದು ಬಿಡ್ರಿ ಅಂತೇಳಿ. ಎಸ್, ಇನ್ನು ಮುಂದೆ ಏನು ರೂಲ್ಸ್ ಚೇಂಜ್ ಆಗ್ತಾವೋ ಅದನ್ನು ನಾನು ತಿಳಿಸ್ತಾ ಇದ್ದೀನಿ, ನಿಮಗೆ ಅವೇರ್ನೆಸ್ಗೋಸ್ಕರ ಈ ವಿಡಿಯೋನ ಮಾಡಿದ್ದು ಗೈಸ್. ಇನ್ನು ಆಟೋಪೇ, ಫೋನ್ಪೇಯಲ್ಲಿ ಈ ಆಟೋಪೇ ಒಂದು ದೊಡ್ಡ ಸ್ಕ್ಯಾಮ್. ಫಾರ್ ಎಕ್ಸಾಂಪಲ್, ಯಾರಾದರೂ EMI ಕಟ್ಟೋದಿದೆ, ಓಕೆ, ಅಥವಾ ನಿಮ್ಮ ಮೊಬೈಲ್ ರೀಚಾರ್ಜ್ ಮಾಡೋದಿದೆ, 3 ತಿಂಗಳಾದಮೇಲೆ ನೀವು ಸೆಟ್ ಮಾಡಿಟ್ಟಿದ್ದೀರಿ ಆಟೋಪೇ ಅಂತ. ಸೊ ಇವನ್ ಭಾಳ ಸರ್ತಿ ಇದನ್ನು ಮಿಸ್ಯೂಸ್ ಕೂಡ ಆಗ್ತಾ ಇದೆ ಗೈಸ್. ನನ್ನ ಜೊತೆನೂ ಕೂಡ ಇದು ಆಗಿದೆ. ಸಿ, ಈ ಹಾಟ್ಸ್ಟಾರ್ ಇದೆ ಅಲ್ವಾ, ಅದಕ್ಕೆ ನಾನು ಆಟೋಪೇನ ಸೆಟ್ಟೇ ಮಾಡಿಲ್ಲ, ಆದರೆ ಆಟೋಪೇ ಆಗಿದೆ. ನೀವು ರೀಕ್ಲೇಮ್ ಮಾಡ್ಬೋದು ಅಂತ ಕೂಡ ಹೇಳಿದೆ ಅದು, ಆದರೆ ರೀಕ್ಲೇಮ್ ಆಗಿಲ್ಲ. ಈ ಆಟೋಪೇ ಐತ್ಲಾ, ಇದಕ್ಕೆ ಒಂದು ಸಮಯ ನಿಯಂತ್ರಣ ತಂದಿದ್ದಾರೆ ನೋಡಿ. ಹೆಂಗಂದರೆ 1ನೇ ತಾರೀಕಂದರೆ EMI ಕಟ್ಟಬೇಕಾಗಿರ್ತದೆ ಕೆಲವೊಬ್ರದ್ದು. 1ನೇ ತಾರೀಕಿಗೆ ಬಿಟ್ಟು ನೀವು 2ನೇ ತಾರೀಕು ಕಟ್ಟಿದ್ರು ಬಡ್ಡಿ ಕಟ್ಟಬೇಕಾಗಿರ್ತದೆ, ಆ ಥರನೂ ಇರ್ತದೆ. OTT bill ಆಗಿರ್ಬೋದು, EMI ಆಗಿರ್ಬೋದು, SIP ಆಗಿರ್ಬೋದು, ಮುಂತಾದಂಥ ಈ ಒಂದು ಏನು ಕಟ್ಟೋದಿರ್ತದೆ ಜನರದ, ಅದಕ್ಕೆ ಆಟೋ ಪೇ ಡೆಬಿಟ್ ಇದನ್ನು ಪಾವತಿ ಮಾಡಬೇಕು ಅಂತ ಆಟೋ ಪೇ ಅಂತ ಇಟ್ಟಿರ್ತಾರೆ. ಕೆಲವೊಂದು ಸರ್ತಿ ಏನಾಗುತ್ತೆ, ಅದು ಆಟೋ ಪೇ ಆಗಕ್ಕೆ ಹೋಗಿರುತ್ತೆ, ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಸಿಕ್ಕಾಪಟ್ಟೆ ಜನ ಟ್ರಾನ್ಸಾಕ್ಷನ್ ಮಾಡ್ತಿರ್ಬೇಕಾದ್ರೆ ಇದು ಸ್ಟ್ರಕ್ ಆಗ್ತಾ ಇದೆ, ಪ್ರೊಸೆಸಿಂಗ್ ಒಳಗೆ ಬೀಳ್ತಾ ಇದೆ. ಒಂದು ಕಟ್ಟಬೇಕಾದಂಥ ದುಡ್ಡು ಪ್ರೊಸೆಸಿಂಗ್ ಒಳಗೆ ಬಿದ್ದಿದೆ, ಇನ್ನು ಹೆಂಗೆ ಕಟ್ಟೋದು, ಬಿಟ್ಟರೆ ಜಾಸ್ತಿ ಬಡ್ಡಿ ಬೀಳುತ್ತೆ. ಇಂಥ ಒಂದು ಇಕ್ಕಟ್ಟಿನೊಳಗೆ ನಾವು ಸಿಕ್ಕಾಕೋತಿದ್ವಿ UPIಯಿಂದ. ಈ ನೋಡಿ, ಯಾರಿಗೋ ಕಳ್ಸಕ್ಕೆ ಹೋಗಿದ್ದೀವಿ, ಅದು ಹೋಗಿಲ್ಲ, ಓಕೆ, ಬಟ್ EMI ಕಟ್ಟೋದು, ಲೋನ್ ಕಟ್ಟೋದು, ಈ ಆಟೋ ಪೇ ಐತ್ಲಾ, ಇದು ಏನ್ರೆ ಬಂದ್ಬಿತ್ತು ಅಂದರೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೆ ಇದನ್ನು ನಾನ್ ಪೀಕ್ ಅವರ್ಸ್, ಬೇರೆ ಜನ ಎಲ್ಲ ನೋಡಿ ಇವತ್ತು ಸಾಯಂಕಾಲ ಆದರೆ ಭಾಳ ಜನ ವೆಜಿಟೇಬಲ್ಸ್ ತರೋನು, ಆಮೇಲೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾರೆ, ಬೆಳಗಿನ ಟೈಮ ಸಾಯಂಕಾಲ ಟೈಮ ಹೋಗ್ತಾರೆ. ಇಂಥ ಗಂಟೆಗಳಲ್ಲಿ ಈ ಆಟೋ ಪೇ ಚಾಲ್ತಿಯಲ್ಲಿ ಇರಂಗಿಲ್ಲ. ರಾತ್ರಿ 12 ಗಂಟೆಯಿಂದ ಬೆಳಿಗ್ಗೆ 7 ಗಂಟೆ ಓಕೆ, ಎರಡು ಟೈಮ್ ಸ್ಲಾಟ್ ಕೂಡ ಕೊಟ್ಟಿದ್ದಾರೆ. ಅಥವಾ ರಾತ್ರಿ 9:30ರಿಂದ 10ರೊಳಗೆ ಮಾತ್ರ ಇದನ್ನು ಪೇಮೆಂಟನ್ನು ಮಾಡ್ಬೋದು. ಆಟೋ ಪೇ ಆ ಸಮಯದೊಳಗೆ ಮಾತ್ರ ಡಿಡಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. This is good. ನೋಡಿ, ನಾವು ಎಲ್ಲಿವರೆಗೂ ವ್ಯವಸ್ಥೆಯೊಳಗೆ ಬದಲಾವಣೆ ತರೋದಿಲ್ಲ, ಎಲ್ಲ ಪೀಪಲ್ ಫ್ರೆಂಡ್ಲಿ ಮಾಡೋದಿಲ್ಲ, ಅಲ್ಲಿವರೆಗೂ ಜಾಸ್ತಿ ಜನ ಯೂಸ್ ಮಾಡೋದಿಲ್ಲ. ಇದು ಅನಿವಾರ್ಯ ಆಗಿದೆ. ಓಕೆ, ಆಮೇಲೆ ಮೆಂಡೇಟ್ ರೀಟ್ರೈ ಮಿತಿ. ನೋಡಿ, ಪ್ರತಿ ಆಟೋ ಪೇ ಮಾಡಿದ ಮೇಲೆ ಓಕೆ ರೀಟ್ರೈ ಫಸ್ಟಿಗೆ ಪ್ರಾಥಮಿಕವಾಗಿ ಒಂದು ಪ್ರಯತ್ನ ಓಕೆ, ಅದು ಆದಮೇಲೆ ಗರಿಷ್ಠವಾಗಿ 3 ಪ್ರಯತ್ನಗಳಿರ್ತವೆ. ಸೊ ಅದ್ರ ಮೇಲೆ ಪ್ರಯತ್ನಗಳು ಇರೋದಿಲ್ಲ. This is also good. Okay, ಇದ್ರ ಮ್ಯಾಗ ನೀವು ಟ್ರೈನೇ ಮಾಡೋಕ್ಕೆ ಹೋಗ್ಬೇಡ್ರಿ, ಅದು ಅವತ್ತು ಆಗೋದಿಲ್ಲ ಅಂತಲೇ ಅರ್ಥ. ಅದ್ರ ಬದಲಿ ಹೋಗಿ ಪ್ರೊಸೆಸಿಂಗ್ ಬಿದ್ದರೆ ಮತ್ತೆ ಬಡ್ಡಿ ಕಟ್ಟೋದು ಅದು ಎಲ್ಲ ಆಗೋದು, ಅದು ಬೇಡ. ಮೆಂಡೇಟರಿ ರೀಟ್ರೈ ಒಂದು ಸರ್ತಿ ಟ್ರೈ ಮಾಡಿರಿ, ಅದು ಆದಮೇಲೆ 3 ಸರ್ತಿ ಮಾಡಿರಿ, ಅದ್ರ ಮೇಲೆ ಟ್ರೈ ಮಾಡೋಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಪೆಂಡಿಂಗ್ ಟ್ರಾನ್ಸಾಕ್ಷನ್ ಸ್ಟೇಟಸ್, ಇದು ಭಾಳ ಇಂಪಾರ್ಟೆಂಟಾ. ಒಂದು ಒಬ್ಬೊಬ್ರದ್ದು 4, 5, 6 ದಿನ ಆದಮೇಲೆ ದುಡ್ಡು ಬರ್ತವೆ. ಆದರೆ ಇದನ್ನು ಫೈನಲ್ ಸೊಲ್ಯೂಷನ್ನ ಕಂಡುಹಿಡಿಲಿಕ್ಕೆ ಈ ಒಂದು ಬದಲಾವಣೆಯನ್ನು ಮಾಡಿದ್ದಾರೆ. ಓಕೆ, ನನ್ನ ಜೊತೆನೂ ಹಿಂಗಾಗಿದೆ, ಪೆಂಡಿಂಗ್ ಟ್ರಾನ್ಸಾಕ್ಷನ್ ಸ್ಟೇಟಸ್ ಅಂತ ಬರುತ್ತೆ. ಓಕೆ, ಒಂದು ಪೆಂಡಿಂಗ್ ಟ್ರಾನ್ಸಾಕ್ಷನ್ನ ಸ್ಥಿತಿ ನೋಡಲಿಕ್ಕೆ ಒಂದು ದಿನಕ್ಕೆ ಓಕೆ ಗರಿಷ್ಠ 3 ಬಾರಿ ಮಾತ್ರ ಅವಕಾಶ ಇದೆ. ಪ್ರತಿ ಪ್ರಯತ್ನದ ಮಧ್ಯೆಯೂ 90 ಸೆಕೆಂಡ್ಗಳ ಅಂತರವಿದೆ. ಅಂದರೆ ಇಮಿಡಿಯೇಟ್ಲಿ ಸಕ್ಸಸ್ಫುಲ್ ಆಗೈತೋ ಅಥವಾ ಪೆಂಡಿಂಗ್ ಬಿದ್ದೈತೋ ಇನ್ ಮ್ಯಾಗ ಇಮಿಡಿಯೇಟ್ಲಿ ತೋರಿಸ್ಬಿಡ್ಬೇಕಾ. ನೋ ಮೋರ್ ಪ್ರೊಸೆಸಿಂಗ್, ಪ್ರೊಸೆಸಿಂಗ್ ಅಂತ ಇಲ್ಲೇ ಇಲ್ಲ. ಓಕೆ, ಇನ್ಮೇಲೆ ಮಾಡಂಗಿಲ್ಲ, ಹಂಗೆ ಮಾಡಬಾರ್ದು ಅಂತ ಕೂಡ ಈ ಒಂದು ಹೊಸ ನಿಯಮವನ್ನು ತಂದಿದ್ದಾರೆ. ನೆಕ್ಸ್ಟ್ ಬೆನಿಫಿಷಿಯರಿ ಹೆಸರು ತೋರಿಸುವಿಕೆ. ಈಗಲೂ ಕೂಡ ಬೆನಿಫಿಷಿಯರಿ ಹೆಸರು ಭಾಳ ಸರ್ತಿ ತೋರಿಸುತ್ತೆ, ಕೆಲವೊಂದು ಸರ್ತಿ ತೋರಿಸೋದಿಲ್ಲ. ಪಾವತಿ ಮಾಡುವ ಮೊದಲೇ ಓಕೆ ಸ್ವೀಕರಿಸುವವರ ನೋಂದಾಯಿತರ ಹೆಸರು, that's very important. ಹೆಸರು ಮತ್ತು ಟ್ರಾನ್ಸಾಕ್ಷನ್ ID ಎರಡೂ ಕಡ್ಡಾಯವಾಗಿ ತೋರಿಸ್ಬೇಕು. ಇವತ್ತು ಸಿಕ್ಕಾಪಟ್ಟೆ ಫ್ರಾಡ್ಗಳಾಗ್ತಿದ್ದಾವೆ ಗೈಸ್. ಓಕೆ, ಆದ್ದರಿಂದ ಇದನ್ನು ಕಂಪಲ್ಸರಿಯಾಗಿ ತೋರಿಸಲೇಬೇಕು, ಅವಾಗ ಮಾತ್ರ ದುಡ್ಡನ್ನು ಕಳಿಸ್ಬೋದು. ಆಮೇಲೆ ಸೈಬರ್ ಕ್ರೈಮ್ ಹೆಚ್ಚಿಗೆ ಆಗಲಿಕ್ಕೆ ಗೂಗಲ್ ಪೇ, ಫೋನ್ಪೇ ಕೂಡ ಒಂದು ಕಾರಣ ಆಗಿದ್ದಾವೆ. ಎಷ್ಟು ಈಸಿಲಿ ಮೊದಲಿನ ಕಾಲದಾಗ ನೋಡಿ ದುಡ್ಡಂದರೆ ಒಂದು ಬೆಲೆ, ಬಹಳಷ್ಟು ಬೆಲೆ ಇರ್ತಿತ್ತು ಅಂತ ನನಗನ್ಸುತ್ತೆ. ಅದನ್ನು ಬ್ಯಾಂಕಿಗೆ ಹೋಗಬೇಕು, ಇಲ್ಲ ಯಾರ ಕಡೆಯಿಂದ ಇಸ್ಕೊಂಬಂದು ಇನ್ನೊಬ್ರಿಗೆ ಕೊಡಬೇಕು, ಹಾಗೆಲ್ಲ ನಿಯಮ ಇತ್ತು. ಬಟ್ ಇವತ್ತು ನೋಡಿ, ಜಸ್ಟ್ ಒಂದು ಪಿನ್ ಹಾಕಿದರೆ ಇನ್ನೊಬ್ಬರ ಅಕೌಂಟಿಗೆ ಹೋಗ್ಬಿಡುತ್ತೆ. ಇದರಿಂದನೇ ಸೈಬರ್ ಕ್ರೈಮ್ಗಳು ಹೆಚ್ಚಿಗೆ ಆಗ್ತಿದ್ದಾವೆ. ಭಾಳ ಜನ ದುಡ್ಡನ್ನು ಹಿಂಗೆ ಕಳ್ಕೊಂಡಿದ್ದಾರೆ. Be careful with cyber crime guys. Cyber ಕ್ರೈಮಿಂದ ಜನರನ್ನ ಪ್ರೊಟೆಕ್ಟ್ ಮಾಡೋದು ಕೂಡ ಒಂದು ಇದರ ಉದ್ದೇಶ ಆಗಿದೆ. ಆ್ಯಂಡ್ ಬ್ಯಾಂಕ್ ಮತ್ತು ಆ್ಯಪ್ ಓಕೆ ಸೊ ಅನುಪಾಲನೆ ಕಡ್ಡಾಯ.
ನೀವು ಇದೇ ಆ್ಯಪ್ನ ಉಪಯೋಗ ಮಾಡಬೇಕು. ಎಲ್ಲ ಬ್ಯಾಂಕುಗಳು ಮತ್ತು ಪಾವತಿ ಸೇವಾ ಒದಗಿಸುವುದು ಜುಲೈ 31ರವರೆಗೆ ಒಳಗೆ ಈ ನಿಯಮ, ಈ ಮೇಲೆ ಹೇಳಿರುವಂಥ 6 ನಿಯಮವನ್ನು ಅಪ್ಲೈ ಮಾಡಬೇಕು. ನೋಡ್ರಿ, ನಿನ್ನೆ 1 ಅವರ್ವರೆಗೂ ನನ್ನ ಫೋನ್ಪೇ ಬಂದಾಗಿತ್ತು. ಫೋನ್ಪೇ ಹೋದರೆ something work is going on, very rarely it happens, please wait ಅಂತ ಬರ್ತಾಯಿತ್ತು. ಆ್ಯಂಡ್ 1 ಅವರ್ ಆದಮೇಲೆ ಅದು ಬಂದಿತ್ತು, ನಾನು ನೋಡಿದೆ ಆ್ಯಂಡ್ I understood. ಇದೇ ಒಂದು ಕಾರಣಕ್ಕೆ ಆ ಆ್ಯಪ್ನ ಅಪ್ಡೇಟ್ ಮಾಡಲಿಕ್ಕೆ ಎಲ್ಲ ಬ್ಯಾಂಕ್ಗಳು ಫೋನ್ಪೇ, ಗೂಗಲ್ ಪೇಗಳನ್ನು ಅಪ್ಡೇಟ್ ಮಾಡಲಿಕ್ಕೆ ಇದನ್ನು ಮಾಡಿದ್ದು. ಓಕೆ, ಆಮೇಲೆ ಅದರೊಳಗೆ ಇವೆಲ್ಲ ಹೊಸ ನಿರ್ಬಂಧಗಳು, ರೂಲ್ಸ್ಗಳು ಎಲ್ಲ ಕೂಡ ಬಂದಿದ್ದಾವೆ. ಹೀಗೆ ಹೊಸ 7 ನಿಯಮಗಳನ್ನು ಇವತ್ತು ಜಾರಿಗೆ ತಂದಿದ್ದಾರೆ. ಆಗಸ್ಟ್ 1 ಅಲ್ವಾ, ಇವತ್ತಿಂದ ಜಾರಿಗೆ ಬಂದಿದೆ. ಆ್ಯಂಡ್ 7 ಕಂಟ್ರೀಸ್ ಇವತ್ತು UPIನ ಉಪಯೋಗ ಮಾಡ್ತಿದ್ದಾವೆ. UAE, Singapore, Bhutan, Nepal, Sri Lanka, France and Mauritius. Okay, these are the countries. And pipeline ಒಳಗೆ 4ರಿಂದ 8 ಕಂಟ್ರಿಗಳು ಇನ್ನು ಅಳವಡಿಕೆ ಮಾಡ್ಕೋಬೇಕು ಅಂತಿದ್ದಾವೆ. Internationally also our UPI is very very famous guys. UPI full form ಹೇಳ್ರು ಗೈಸ್. ಓಕೆ, ಯಾವ ವರ್ಷ ಇದು ಜಾರಿಗೆ ಬಂದಿದ್ದು, ಇದರ ಫುಲ್ ಫಾರ್ಮ್ ಏನು ಅಂತ ಕಮೆಂಟ್ ಬಾಕ್ಸ್ ಒಳಗೆ ನೀವು ಬರೀರಿ. ನೆಕ್ಸ್ಟ್, ಯಾಕೆ ಹೊಸ ನಿಯಮ ಬೇಕಾಗಿತ್ತು? ಒಂದನೇದು ಸೈಬರ್ ಭದ್ರತೆ. ಓಕೆ, ನಿರಂತರ ಬ್ಯಾಲೆನ್ಸ್ ಚೆಕ್, ಖಾತೆ ಪಟ್ಟಿಗಳ ವೀಕ್ಷಣೆ ಮುಂತಾದವುಗಳನ್ನು ದುರುಪಯೋಗ ಪಡಿಸಿಕೊಳ್ಳಿಕ್ಕೆ ಹ್ಯಾಕರ್ಗಳು ಇದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಕ್ಕೆ ಆಲ್ರೆಡಿ ಈ ಸಿಸ್ಟಮ್ನಲ್ಲಿ ಬದಲಾವಣೆಯನ್ನು ತರುವಂಥ ಅವಶ್ಯಕತೆ ಇತ್ತು. ಅನಾವಶ್ಯಕ API ವಿನಂತಿಗಳು, balance check, account list, status enquiry, UPI network ಮೇಲೆ ಹೆಚ್ಚುವರಿ ಲೋಡ್ ಕೂಡ ಉಂಟಾಗ್ತಾ ಇತ್ತು. ಇದನ್ನು ತಡೀಲಿಕ್ಕೂ ಈ ಒಂದು ಸರ್ಕಾರ ಈ ನಿಯಮಗಳನ್ನು ಬದಲಾವಣೆ ಮಾಡಿದೆ ಗೈಸ್. ಅದು ಆದಮೇಲೆ ಮೋಸ ಮತ್ತು ತಪ್ಪು ಪಾವತಿಗಳನ್ನು ತಡೆಯುವ ಒಂದು ಉದ್ದೇಶ ಇದೆ. ಬೆನಿಫಿಷರಿ ಹೆಸರು ತೋರಿಸುವುದರಿಂದ ತಪ್ಪು ವ್ಯಕ್ತಿಗೆ ಹಣ ಕಳಿಸುವುದು ಸಾಧ್ಯತೆ ಕಡಿಮೆ ಆಗ್ತದೆ. ನೋಡಿ, ಭಾಳ ಸರ್ತಿ ನಂಬರ್ ಹಾಕಿ ಯಾರಿಗೂ ಹಣ ಕಳಿಸ್ಬಿಟ್ಟಿರ್ತಾರೆ, ಭಾಳ ಸರ್ತಿ ಕಳಿಸಿದರೆ ಕೂಡ ಹುಡುಗರು. ಓಕೆ, ಆ್ಯಂಡ್ ಆಮೇಲೆ ಫೋನ್ ಹಚ್ಕೋತ ನಿಂದಿರೋದು, ಅವರೇನೋ ಇನ್ನೊಬ್ಬರು ದುಡ್ಡು ನಮ್ಗೆ ಯಾಕೆ ಬೇಕು ಅನ್ನೋರಿದ್ರೆ ವಾಪಸ್ ಕಳಿಸ್ತಾರೆ, ಇಲ್ಲ ಅಂದರೆ ಅವರು ಇವ್ರನ್ನ ಸುಮ್ಮನೆ ಹರ್ಯಾಶ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಕೊಟ್ಟಿರ್ತಾರೆ. ಹಿಂಗೆ ಭಾಳ ಸರ್ತಿ ಆಗಿದ್ದಾವೆ. ಅದು ಸ್ಟೂಡೆಂಟ್ಸ್ಗಳ ಜೊತೆ ಆಗ್ತವೆ. ಇನ್ನು ಮುಂದೆ ಅದು ಹೆಸರು ತೋರಿಸ್ಲಾರೆ, ಅವ್ರ ಹೆಸರು ಬರ್ಲಾರೆ ನೀವು ಕಳಿಸ್ಲಿಕ್ಕೆ ಆಗೋದೇ ಇಲ್ಲ. ಆಟೋ ಪೇ ನಿಯಂತ್ರಣ ಹಾಕಿದ್ದು ಕೂಡ ಒಂದು ಒಳ್ಳೆಯದು, because pickup ಅವಧಿಯಲ್ಲಿ ಓಕೆ ಆಟೋ ಡೆಬಿಟ್ಗಳಿಂದ ಜಾಲತಾಣಗಳಲ್ಲಿ ಟ್ರಾಫಿಕ್ ಹೆಚ್ಚಳತಿ ಆಗಿದ್ದರಿಂದ ಇವತ್ತು ಅವತ್ತೇ ಲಾಸ್ಟ್ ಡೇ ಇರುತ್ತೆ, ಅವತ್ತು ಕಟ್ಟಲೇಬೇಕಾಗಿರುತ್ತೆ ಲೋನೋ EMIನೋ ಏನೋ, ಅವತ್ತು ಅದು ಹೋಗಲಿಲ್ಲ ಅಂದರೆ ದಂಡ ಬೀಳ್ತಾ ಇದೆ. ಇದರಿಂದ ಒಂದು ಸೊಲ್ಯೂಷನ್ ಕೂಡ ಸಿಗುತ್ತೆ. ನೆಕ್ಸ್ಟ್, ಗ್ರಾಹಕರ ಅನುಭವ ಸುಧಾರಿಸಲಿಕ್ಕೆ ಅಫ್ಕೋರ್ಸ್ ನೋಡಿ, ಎಲ್ಲಿ ತನಕ ನಾವು ಅಪ್ಡೇಟ್ ಆಗೋದಿಲ್ಲ, ಎಲ್ಲಿವರೆಗೂ ನಮ್ಮ ಆ್ಯಪ್ಗಳು ಅಪ್ಡೇಟ್ ಆಗೋದಿಲ್ಲ ಅಲ್ಲಿವರೆಗೂ ಈವನ್ ನಮಗೆ ಯಾವುದೇ ಆ ಆ್ಯಪ್ಗಳಿಗೆ ಯಾವುದೇ ರೀತಿಯಾದಂಥ ಕಸ್ಟಮರ್ ಬರೋಂಗಿಲ್ಲ. ಹಾಗೆ ಟೀಚರ್ಸ್ಗಳಾಗಲಿ ಎಲ್ಲರೂ ಆಗಲಿ ಅಪ್ಡೇಟ್ ಆಗ್ತಾ ತಿರಬೇಕು. ನಿಯಮಿತ ಪ್ರಯತ್ನಗಳಿಂದ ಟ್ರಾನ್ಸಾಕ್ಷನ್ ವಿಫಲವಾದಾಗ ಈವನ್ ಒಂದು ಪ್ರೊಸೆಸಿಂಗ್ ಬಿದ್ದಾಗಲೂ ಕೂಡ ಅದನ್ನು ಇಮಿಡಿಯೇಟಾಗಿ ಅದು ಹೋಗಿದೋ ಇಲ್ಲವೋ ಅಂತ ತೋರಿಸುವಂಥ ಒಂದು ನಿಯಮ ಬಂದರೆ that is going to further helpful for these people. Next, ಗ್ರಾಹಕರಿಗೆ ಅಂದರೆ ನಮಗೆಲ್ಲ ಇದರಿಂದ ಏನು ಲಾಭ ಆಗುತ್ತೆ? ಹಣದ ಸುರಕ್ಷತೆ. Okay, very very important. ಮೊದಲೇ ಹಿಂದಿನ ಕಾಲದಾಗ ಗಾಂಧೀಜಿ ಓಕೆ ಸ್ವತಂತ್ರದ ಹಿಂದೆ ಹೋರಾಡ್ತಿದ್ರಂತೆ. ಮೀನ್ಸ್ ಸ್ವತಂತ್ರ ಹಿಂದೆ ಅವರು ಸ್ವತಂತ್ರಕ್ಕಾಗಿ ಹೋರಾಡಿದ್ದಾರೆ ಗಾಂಧೀಜಿ. ಆದರೆ ಇವತ್ತು ನಾವು ಮಾಡರ್ನ್ ಯುಗದೊಳಗೆ ಹೆಂಗಾಗಿದೆ ಅಂದರೆ ಗಾಂಧಿ ನೋಟಿನ ಸಂಬಂಧ ಜೀವನದೊಳಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನೋಡಿ ಹೆಂಗೆ ಬದಲಾಗಿದೆ ಕಾಲ. Okay, that's why money is very very important. ಮೋಸದಿಂದ ರಕ್ಷಣೆ ಸಿಗ್ತದೆ. ಓಕೆ, ಬ್ಯಾಲೆನ್ಸ್ ಮತ್ತು ಖಾತೆ ಮಾಹಿತಿ ದುರುಪಯೋಗ ಪಡಿಸ್ಕೊಳ್ತಾ ಇರೋದ್ರಿಂದ, ಆಮೇಲೆ ನೀವು ಭಾಳ ಸರ್ತಿ ಆ ಆ್ಯಪ್ನ ಓಪನ್ ಮಾಡಿಬಿಡ್ತಾ ಇರೋದ್ರಿಂದ, ಓಕೆ, ಅದರಿಂದನೂ ಕೂಡ. ಮತ್ತು ಸ್ಮೂತ್ ಟ್ರಾನ್ಸಾಕ್ಷನ್ ಅನುಭವ ಆಗಲಿಕ್ಕೆ UPI ಅವಶ್ಯಕತೆ ಇತ್ತು, ಈ ಬದಲಾವಣೆ ತರುವಂಥ ಅವಶ್ಯಕತೆ ಇತ್ತು. ಟ್ರಾನ್ಸಾಕ್ಷನ್ಗಳು ಯಶಸ್ವಿ ಆಗಲಿಕ್ಕೆ ಇದು ಡೆಫಿನೆಟ್ಲಿ ನಮಗೆ ಹೆಲ್ಪ್ ಮಾಡುತ್ತೆ. ಹೀಗೆ UPI. ಆಮೇಲೆ ಆಟೋಪೇ ಭದ್ರತೆಯ ಅವಶ್ಯಕತೆ ಇತ್ತು, ನಮಗೆ ಆಟೋಪೇ ಭದ್ರತೆ ಇವತ್ತು ಒದಗಿಸಿದ್ದಾರೆ. ಓಕೆ, ಅತ್ಯಧಿಕ ಪ್ರಯತ್ನಗಳಿಂದ ಬ್ಯಾಂಕ್ ಬ್ಲಾಕ್ ಆಗುವ ಸಮಸ್ಯೆ ಕೂಡ ತಪ್ಪುವುದು. ಓಕೆ, ನಿಗದಿತ ಮಿತಿಯೊಳಗೆ ಪ್ರಯತ್ನಿಸುವುದು ಅಭ್ಯಾಸವಾಗ್ತದೆ, ಇದರಿಂದ ಜನರಿಗೆ ಹೆಲ್ಪ್ ಆಗ್ತದೆ. ಓಕೆ, ಸೊ ಇವೇ ಈಗ ಹೊಸದಾಗಿ ಬಂದಂಥ ಒಂದು UPIನಲ್ಲಿ ಬಂದಂಥ ರೂಲ್ಸ್ಗಳು ಗೈಸ್. ಓಕೆ, ನಿಮಗೆ ಗೊತ್ತಿರಲಿ, ಭಾಳ ಸರ್ತಿ ನೀವು ಅದನ್ನು ಉಪಯೋಗ ಮಾಡ್ತಿರ್ತೀರಿ. ನಿಮ್ಮ ಅವೇರ್ನೆಸ್ಗೋಸ್ಕರನೇ ಈ ವಿಡಿಯೋನ ಮಾಡಿದ್ದು. Thank you so much for watching the video. ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿರಿ. ಆ್ಯಂಡ್ ಇದೇ ಆಗಸ್ಟ್ 5ರಂದು ನಮ್ಮ ಕಲ್ಯಾಣನಗರದ 10ನೇ ಅಡ್ಡರಸ್ತೆಯಲ್ಲಿರುವಂಥ ನಮ್ಮ ಸಂಸ್ಥೆಯಲ್ಲಿ PSI, okay, PSI paper 1 7th batch ಪ್ರಾರಂಭ ಆಗ್ತಾ ಇದೆ. Interested students can approach me. Okay, my phone number is 7892086178. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೋದು guys. And those classes are useful for you people. And ಪುಸ್ತಕಗಳು ಕೂಡ ಇದ್ದಾವೆ, ನೀವು ಪುಸ್ತಕಗಳನ್ನು ಕೂಡ ಖರೀದಿ ಮಾಡ್ಕೋಬಹುದು. And you can enquire from this number. Okay, thank you so much. Bye, take care.